ಕರ್ನಾಟಕದಲ್ಲಿ ಕನ್ನಡ ಮಾತಾಡಿದ್ರೆ ಹೊಡಿತಾರೆ, ಕರ್ನಾಟಕದಲ್ಲಿ ಕನ್ನಡ ಮಾತಾಡಿ ಅಂತಂದ್ರೆ ಹೆದರ್ಸ್ತಾರೆ ಅಂತ ನಮ್ಮ ಮೇಲೇನೆ ಗೂಬೆ ಕೂರಿಸ್ತಾರೆ. ಆದ್ರೆ ಇದೇ ಒಂದು ಕರ್ನಾಟಕದ ಒಂದು ಬೆಳಗಾವಿನಲ್ಲಿ ಒಬ್ಬ ಬಸ್ ಕಂಡಕ್ಟರು ಮರಾಠಿ ನಂಗೆ ಅರ್ಥ ಆಗಲ್ಲ ಕನ್ನಡ ಮಾತಾಡಮ್ಮ ಅಂತಂದ್ರೆ ನನ್ನ ಮೇಲೆ ಏನೋ ಮಾಡಕ್ ಬಂದ ಅಂತ ಅವನ ಮೇಲೇನೆ ಪೋಕ್ಸೋ ಕೇಸ್ ಹಾಕ್ತಾರೆ. ಆಮೇಲೆ ಮರಾಠಿ ಮಾತಾಡುವಂತ ಪುಂಡ್ರನ್ನೆಲ್ಲ ಕರೆಸಿ ಹೊಡಿತಾರೆ. ಇದು ನಮ್ಮ ರಾಜ್ಯದಲ್ಲಿ ಕನ್ನಡಿಗರ ಕಿತ್ತೋಗಿರೋ ಪರಿಸ್ಥಿತಿ ನಮ್ದು. ಆ್ಯಂಡ್ ಈ ಹಲಕ ರಾಜಕಾರಣಿಗಳಂತೂ ಬೆಳಗಾವಿ ಅಂತ ಬೆಳಗಾವಿಲಿರುವಂಥ ಹಲ್ಕ ರಾಜಕಾರಣಿಗಳು, ಈ ಸ್ಟೇಟಲ್ಲಿರುವಂಥ ಸರ್ಕಾರಗಳಾದ್ರೂ ಆಗಿರ್ಬೋದು, ಅದ್ಯಾವ್ದ್ಯಾವ್ದೋ ರಾಜರನ್ನೆಲ್ಲ ತಂದ್ಬಿಟ್ಟು ಕರ್ನಾಟಕದಲ್ಲಿ ಮೆರೆಸ್ತಾರೆ. ಅವ್ರ ತಿಥಿ ಏನೋ ನಂಗೆ ಬರುತ್ತೆ ಸರಿ ಸರಿಯಾಗಿ ಬಾಯಿಗೆ ಇವಾಗ. ನಾಚಿಕೆ ಮಾನ ಮರ್ವದು ಏನಾದ್ರು ಇದೆಯಾ ಅವ್ರಿಗೆ ಒಂಚೂರಾದ್ರೂ? ಎಲ್ಲೆಲ್ಲ ತಮ್ಮ ತಮ್ಮ ಒಂದು ರಾಜಕೀಯ ಬೇಳೆಗಳನ್ನ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಕನ್ನಡ ನೆಲ ಜಲ ಭಾಷೆ ಸಂಸ್ಕೃತಿ ಎಲ್ಲನೂ ಮಾರ್ಕೊಂಡು ತಿಂತಿರೋ ಹಲಕ ನನ್ನ ಮಕ್ಕಳು ಅಂತಂದ್ರೆ ಈ ರಾಜಕಾರಣಿಗಳೇ. ಅದು ಯಾವುದೇ ಪಕ್ಷ ಆಗಿರ್ಬೋದು, ಎಲ್ಲ ಪಕ್ಷದವರು ಕೂಡ ಒಂದೇ, ಎಲ್ಲ ಒಂದೇ ತಟ್ಟೆಯಲ್ಲಿ ಹೇಳ್ ತಿನ್ನೋ ನನ್ನ ಮಕ್ಕಳೇನೆ. ಹೊರಗಡೆ ಬಂದು ಕಚ್ಚಾಡ್ತಾರೆ, ಒಳಗಡೆ ಹೋಗಿ ಏನಾದ್ರು ಫಂಕ್ಷನ್ಗಳು ಮದುವೆ ಸಮಾರಂಭ ಅಂತ ಬಂದ್ರೆ ಎಲ್ಲ ಅಕ್ಕಪಕ್ಕ ಕೂತ್ಕೊಂಡು ದನ ತಿಂದಂಗೆ ತಿಂತಿರ್ತಾರೆ. ಎಲ್ಲೆಲ್ಲ ಅವರೇ ಚೆನ್ನಾಗಿರ್ತಾರೆ. ಅವ್ರದ್ದು ಎಲ್ಲ ನೆಲ ಜಲ ಭಾಷೆ ಗಡಿ ವಿಚಾರ ಎಲ್ಲ ಓನ್ಲಿ ಅವ್ರಿಗೆ ಒಂದು ರೀತಿಯಲ್ಲಿ ರಾಜಕೀಯ ತಂತ್ರಗಳಿಗೆ ಕುತಂತ್ರಗಳಿಗೆ ಬಳಸುವಂತ ಅಸ್ತ್ರಗಳು ಅಷ್ಟೇನೆ. ಆದ್ರೆ ಇಲ್ಲಿ ಸಫರ್ ಆಗ್ತಿರೋವಂಥವ್ರು ಯಾರು? ನಿಜವಾದ ಕನ್ನಡಿಗರು. ಇದ್ರ ಜೊತೆಗೆ ಕೆಲವರು ಸಂಘಟನೆಗಳಿರ್ತವೆ, MES MNS ಅಂತ ಹಲ್ಕ ಕಿತ್ತೋಗಿರೋ ದ್ರೋಹಿಗಳು, ರಾಜ್ಯ ದ್ರೋಹಿಗಳು ಇವರೆಲ್ಲನೂ. ಅಂಥವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಬ್ಯಾಕಿಂದನೇ ಸಪೋರ್ಟ್ ಮಾಡ್ಕೊಂಡು ಬರ್ತಿರುವಂಥ ಹಲ್ಕ ರಾಜಕಾರಣಿಗಳು, ಅದು ಮಹಾರಾಷ್ಟ್ರ ಸರ್ಕಾರ ಆದ್ರೂ ಆಗಿರ್ಬೋದು, ಕರ್ನಾಟಕ ಸರ್ಕಾರ ಆದ್ರೂ ಆಗಿರ್ಬೋದು, ಬೆಳಗಾವಿ ಒಂದು ಅಲ್ಲಿರೋ ಪೊಲಿಟಿಷಿಯನ್ಗಳಾದ್ರೂ ಆಗಿರ್ಬೋದು, ಆ ಕಡೆ ಮಹಾರಾಷ್ಟ್ರ ಪೊಲಿಟಿಷಿಯನ್ ಆದ್ರೂ ಆಗಿರ್ಬೋದು, ಒಂಥರ ಗೇಮ್ ಇವ್ರದ್ದು. ಓಕೆ, ಈ ಪ್ರತಿ ವರ್ಷದಲ್ಲಿ ಒಂದ್ 2-3 ಸಾರಿ ಈ ಥರ ಆಗೇ ಆಗುತ್ತೆ. ಅಲ್ಲಿ ರಾಯಣ್ಣನ ಮೂರ್ತಿ ಕೂರ್ಸಂಗಿಲ್ಲ, ಅಲ್ಲಿ ಬಂದ್ಬಿಡ್ತಾರೆ MES ಅವರು, ನಾವು ಶಿವಾಜಿ ಮೂರ್ತಿ ಕೂರಿಸ್ತೀವಿ ಅಂತ. ಏನ್ರಿ ಸಮ್ಮ ಅವನಿಗೆ ಇದಕ್ಕೆ ಕರ್ನಾಟಕಕ್ಕೆ? ಏನು ಹಿಂದೂಗೋಸ್ಕರ ಓಡಾಡ್ದ ಹಾಗೆ ಹೀಗೆ ಅಂತೆಲ್ಲ ಪುಗ್ತಾರೆ. ಯಾಕೆ ಹಿಂದೂ ರಾಜ್ಯಗಳ ಮೇಲೆ ಒಂದು ದಂಡೆತ್ತು ಹೋಗಿಲ್ವಾ? ಎಷ್ಟು ಉದಾಹರಣೆಗಳಿದಾವೆ. ಹಾಗಂತ ಹೇಳುದು ಮೊಘಲರ ಜೊತೆಗೆ ಏನು ಸಂಬಂಧನೇ ಬೆಳೆಸಿರ್ಲಿಲ್ವಾ? ಒಪ್ಪಂದನೆ ಮಾಡ್ಕೊಂಡಿರ್ಲಿಲ್ವಾ? ನಾನು ಇವತ್ತು ನೋಡ್ತಾ ಇದ್ದೀನಿ, ಯಾರೋ ಸಂತೋಷ್ ಲಾಡು ದೊಡ್ಡ ಪುಂಗ್ತಾನೆ, ಮಾತೆತ್ತಿದ್ರೆ ಮೋದಿ ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು, ನೀನೇನು ಕಿತ್ತಾಕಿದ ದಬಾಕಿದ್ಯಾ ಹೇಳೋ ಮರಾಯ ಅಂತಂದ್ರೆ ಮಾತಾಡಲ್ಲ ಅವ್ನು, ಅಯೋಗ್ಯ. ನಾವು ಮರಾಠರು, ಶಿವಾಜಿ ಹಂಗೆ ಲೌಡಕ್ಕೆ ಬರ್ತದಿವ ಸರಿಯಾಗಿ ಬಾಯಿಗೆ. ಕರ್ನಾಟಕದಲ್ಲಿ ಕನ್ನಡ ರಾಜ್ಯರು ಯಾವನು ಕಾಣೋದಿಲ್ವಾ ನಿನಗೆ? ಕೀಳಕ್ಕಿದ್ಯಾ ನಿಮ್ಮ ಇಲ್ಲಿ ಮರಾಠಿ ಆದವನು ಇಲ್ಲಿ ಕರ್ನಾಟಕದಲ್ಲಿ? ಅದನ್ನ ಮರಾಠರು ಏನ್ ಕರ್ನಾಟಕದಲ್ಲಿ ಏನ್ ಕೀಳಕ್ಕಿದ್ಯಾ ಮತ್ತೆ ನೀನು? ಅಲ್ಲ, ನಾಚಿಕೆ ಮಾನ ಮರ್ಯಾದೆ ಅಲ್ವಾ ಇಂಥ ನನ್ನ ಮಕ್ಕಳಿಗೆ? ಇಂಥ ಹಿಂಗಾದ್ರೆ ಎಲ್ಲಿ ಕನ್ನಡ ಉಳ್ಕೊಳ್ಳುತ್ತೆ? ಕನ್ನಡ ಸಾಹಿತ್ಯ, ಕನ್ನಡ ಸಂಸ್ಕೃತಿ ಹೆಂಗಿದೆ, ಎಲ್ಲಿಗೆ ತಂದು ನಿಲ್ಲಿಸ್ತಾ ಇದೀವಿ ನಾವು? ಎಲ್ಲ ಜಲ ಭಾಷೆ. ಒಬ್ಬ ನನ್ನ ಮಕ್ಕಳಿಗಾದ್ರೂ ಇಲ್ಲಿ ಒಂದು ಕ್ರಕ್ ಆಗಿರುವಂತ ಒಂದು ಸ್ವಾಭಿಮಾನ ಅನ್ನೋದು ಇದೆಯಾ ಇವಾಗ ರಾಜಕಾರಣಿಗಳಿಗೆ? ಇವ್ರು ಸಿದ್ದರಾಮಯ್ಯರ ಮಾತಿದ್ರೆ ಕನ್ನಡ ಗ್ರಾಮರ್ ಪಾಠ ಎಲ್ಲ ಮಾಡ್ತಿದ್ರು ವಿಧಾನ ಇದರಲ್ಲಿ ಸಭೆಯಲ್ಲಿ. ಎಲ್ರಿ ಹೋಗುತ್ತೆ? ಒಂದು ಟ್ವೀಟ್ ಇಲ್ಲಲ್ರಿ, ನಿಮ್ ನಾಚಿಕೆ ಮಾನ ಮರ್ಯಾದೆ ಅಲ್ವಾ ನಿಮ್ಗೆ? ನಿಮ್ಮನ್ ಜನ ಆರ್ಸವ್ರಲ್ಲ, ಆ ಅದು ಬಹುಮತದ ಆಯ್ಕೆ ಮೇರೆಗೆ.
ಏನಾಗಿದೆ ಇಶ್ಯೂ ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಅಲ್ಲಿ ಮಹಾರಾಷ್ಟ್ರ, ಸಾರಿ ಮಹಾರಾಷ್ಟ್ರ ಅಲ್ಲ, ಬೆಳಗಾವಿ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಒಂದು ಹುಡುಗಿ ಟಿಕೆಟ್ ತಗಂತದೆ. ಅದು ಆಧಾರ್ ಕಾರ್ಡ್ ತೋರಿಸಿ ಎರಡು ಟಿಕೆಟ್ ತಗಂತಾಳೆ, ಒಂದು ಅವಳಿಗೋಸ್ಕರ, ಇನ್ನೊಬ್ದು ಬೇರೆ ಒಬ್ರು ಇದ್ದಾರೆ ಅಂತೇಳಿ. ಅಲ್ಲಿ ನೋಡಿದ್ರೆ ಇನ್ನೊಬ್ಬ ಅವನ ಹುಡುಗ, ಅವ್ನು ಹುಡುಗನ್ ಸೇರ್ಸ್ಬಿಟ್ಟು ತಗೊಂಡಿದ್ದಾಳೆ ಇವಳು. ಅದನ್ನು ಪ್ರಶ್ನೆ ಮಾಡೋದಕ್ಕೆ ಸ್ಟಾರ್ಟಿಂಗಲ್ಲಿ ಕನ್ನಡ ಮಾತಾಡ್ದವಳು ಅದು ಪ್ರಶ್ನೆ ಮಾಡಿದಕ್ಕೆ ಮರಾಠಿನಲ್ಲಿ ಮಾತಾಡ್ತಾಳೆ ಇವಳು. ಕನ್ನಡ ಮಾತಾಡಮ್ಮ, ಮರಾಠಿ ಬರಲ್ಲ ನನ್ಗಂತಂದ್ರೆ ಸೊ ಅಲ್ಲಿ ಜಗಳ ಕರೆಸ್ಬಿಟ್ಟು ಯಾರನ್ನ ಕರೆಸ್ಬಿಟ್ಟು ಕಂಡಕ್ಟರ್ಗೆ ಹೊಡೆಸುವಂಥದ್ದು. ಇದು ನಮ್ಮ ಒಂದು ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಆಗುವಂಥ ಒಂದು ದೌರ್ಜನ್ಯ, ಹಲ್ಲೆ. ಸೊ ಇದನ್ನ ನೆನ್ಸ್ಕೊಂಡು ಅಲ್ಲಿ ಬರುವಂಥ ಸಂಘಟನೆಗಳು MES ಪುಂಡ್ರು, MNS ಪುಂಡರು, ಅಲ್ಲಿ ಮಹಾರಾಷ್ಟ್ರದಲ್ಲಿರುವಂಥವ್ರು, ಅವ್ರು ನಮ್ಮ ಬಸ್ಸಿಗೆ ಕಲ್ಲು ಹಾಕೋದಂತೆ, ಮಸಿ ಬಳಿಯೋದಂತೆ. ಆ್ಯಂಡ್ ಅದನ್ನ ನೋಡಿ ನಮ್ಮವರು ಕೂಡ ಅದನ್ನೇ ಮಾಡ್ತಾರೆ. ನಾನು ಖಂಡಿತವಾಗ್ಲೂ ಹೇಳ್ತೀನಿ, ಅಲ್ಲಿ ಬಸ್ಗಳಿಗೆ, ಸಾರ್ವಜನಿಕ ಆಸ್ತಿಗಳಿಗೆ ಯಾರೂ ಕೂಡ ತೊಂದರೆ ಪಡಿಸಂಗಿಲ್ಲ, ಪಡಿಸಬಾರ್ದು. ಆಮೇಲೆ ಕರ್ನಾಟಕದವರು ಅಲ್ಲಿ ಯಾರೋ ಕನ್ನಡ ಸಂಘಟನೆಯವರು ಅಂತ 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 ಅನ್ಸುತ್ತೆ. ಸೊ ಅವರು ಆ ಡ್ರೈವರ್ಗೆ, ಮಹಾರಾಷ್ಟ್ರ ಡ್ರೈವರ್ಗೆ ಮಸಿ ಎಲ್ಲ ಬಡಿದ್ರು ಮಖಕ್ಕೆ. ಅನ್ನೆಸೆಸರಿ, ಅದೆಲ್ಲ ಬೇಕಿಲ್ಲ. ಅವ್ರೇನೋ ತಿಂತಾರೆ, ಹೇಳಿ ತಿಂತಾರೆ ಅಂತ ಹೇಳ್ಬಿಟ್ಟು ನಾವು ತಿನ್ನೋದಲ್ಲ. ಅರ್ಥ ಆಗ್ತಿದ್ಯಾ? ನಾವು ಮನುಷ್ಯರು, ಕನ್ನಡಿಗರು. ಅವನೋ ಮಾಡ್ದ ಅಂತೇಳಿ ಸೊ ನಾವು ಅವ್ರ ಲೆವೆಲ್ಗೆ ಇಳಿಯುವಂಥದ್ದು ಅವಶ್ಯಕತೆ ಇರಲ್ಲ. ಕೆಲವೊಂದ್ರಲ್ಲಿ ಇಳಿಬೇಕು, ಬಟ್ ಇಂಥ ವಿಷಯದಲ್ಲಿ ಯಾರೋ ಬೇರೆಯವ್ರಿಗೆ, ಡ್ರೈವರ್ಗಳಿಗೆಲ್ಲ ಈ ಥರ ಮಾಡಿದ್ರೆ ಸರಿ ಅಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಅವ್ರು ಯಾವನ ಯಾವನ ಹೊಡೆದಿದ್ರು, ಸೊ ಅವ್ರನ್ನ ಪೊಲೀಸವ್ರು ಎತ್ತಾಕೊಂಡು ಹೋಗಿದ್ದಾರೆ. ಅವ್ರಿಗೆ ಏನು ಟ್ರೀಟ್ಮೆಂಟ್ ಮಾಡಬೇಕು ಅದು ಆಲ್ರೆಡಿ ಮಾಡಿದ್ದಾರೆ. ಸೊ ಯಾವ ರೀತಿಯಲ್ಲಿ ಇದನ್ನು ಬಗೆಹರಿಸ್ತಾರೋ ಗೊತ್ತಿಲ್ಲ. ಬಟ್ ನಾನು ಹೇಳುವಂಥದ್ದು, ಈ ಬಾರ್ಡರ್ ಲೈನಲ್ಲಿರುವಂಥ ಒಂದು ರಾಜಕಾರಣಿಗಳಿದ್ದಾರಲ್ಲ, ಇಂಥ ಹಲ್ಕನ ತಾಯಿಗಂಡ್ರು ಇನ್ನೆಲ್ಲೂ ಸಿಗೋದಿಲ್ಲ. ನಿಜವಾಗ್ಲೂ ತಾಯ್ಗಂಡ್ರೆ ಅವರು. ತಾಯಿನಾಡಿಗೆ ಮೋಸ ಮಾಡುವಂಥ ಪ್ರತಿಯೊಬ್ಬರು ತಾಯ್ಗಂಡನ ಮಕ್ಕಳೇನೆ. ಫಸ್ಟ್ ಇರುವಂಥ ಭಾಷೆ, ನೆಲ, ಜಲಕ್ಕೆ ಮರ್ಯಾದೆ ಕೊಡಿ. ಆಮೇಲೆ ನೀವು ಯಾರೋ ಶಿವಾಜಿನೋ ಇನ್ಯಾವನ್ನೋ ಬೇಕಾದ್ರೆ ಮೆರೆಸಿ.